ಅಲ್ಲಿಂದ ಅಲ್ಲಂ ಪ್ರಭುಗಳ ಬಗ್ಗೆ ಏಳ್ನೂರ ಎಪ್ಪತ್ತು ಸರಣರ್ಗಳ ಬಗ್ಗೆ ಭಾಳಷ್ಟು ಚರ್ಚೆ ಮಾಡಿದ್ವಿ ಆ ಅನುಭವ ಮಂಟಪ ಎಲ್ಲಿದೆ ಅಧ್ಯಕ್ಷರು ನೀವೊಂದು ಫೋಟೋ ಹಾಕಿದ್ರಿ ಫೋಟೋ ಮ್ಯಾಗೆ ಒಂದು ದಿವಸ ಕತ್ತಿ ಹೊಡೆದ್ರಿ ಆದರೆ ಅನುಭವ ಮಂಟಪ ಒರಿಜಿನಲ್ ಎಲ್ಲಿತ್ತು ಅದು ಇವತ್ತು ಯಾವ ಸ್ಥಿತಿ ಇದೆ ಈಗ ವಕಫ್ ಆಗಿದೆ ಪೀರ್ ಬಾಜಾ ದರ್ಗ ಆಗಿದೆ ನೀವು ಇಲ್ಲೊಂದು ಫೋಟೋ ಹಾಕೋದ್ರಿಂದ ಜಗತ್ತಿನ ಮೊದಲ ಪಾರ್ಲಿಮೆಂಟ್ ಅನುಭವ ಮಂಟಪ ಇವತ್ತು ಒಂದು ದರ್ಗಾಗಿ ಪರಿವರ್ತನೆ ಆಗಿದೆ ಅಲ್ಲಿ ಗೋ ಹತ್ಯೆ ನಡೀತಾ ಇದೆ ನಿಮಗೇನಾದರೂ ನಿಜವಾಗಿ ಬಸವಣ್ಣವ್ರ ಬಗ್ಗೆ ನೀವು ಹೇಳಿದ್ರಲ್ಲ ಬಸವಣ್ಣ ಬಗ್ಗೆ ತಪ್ಪು ಏನು ಹೇಳಿದ್ರ ಶಾಸಕರು ಇಲ್ಲಿ ಸರ್ವಜ್ಞ ಒಂದು ಹೇಳ್ತಾನೆ ಹೇಳ್ಬೇಕಾಗ್ತದೆ ಸ್ಪಷ್ಟೀಕರಣ ಕೊಡಬೇಕಾಗ್ತದೆ ಸರ್ವಜ್ಞ ಹೇಳ್ತಾನೆ ಸರ್ವ ಸರ್ವಜ್ಞ ಹೇಳ್ತಾನೆ ಅಧ್ಯಕ್ಷರೇ ನೊಂದು ರಾಜ್ಯವನ ನಂದಿಯ ಹೆಸರಿನವ ನಂದಿ ಅಂದ್ರೇನು ಬಸವಣ್ಣ ನಂದಿಯ ಹೆಸರಿನವ ನೊಂದು ರಾಜ್ಯವನ ಬಂಧನ ಬಂಧನಪಟ್ಟು ಭಯಪಟ್ಟು ನೀರಿನೊಳು ಸಂದು ಹೋದಾನು ಸರ್ವಜ್ಞ ಏನಾಯಿತು ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ರಲ್ಲ ಅವತ್ತಿನ ಮೇಲ್ವರ್ಗದ ಜನ ಅಂತರ್ಜಾತಿ ವಿವಾಹ ಮಾಡಿಸಿದ್ರಿಂದ ರೋಚಿಗೆದ್ದು ಕ್ರಾಂತಿ ಆಯಿತು ಕಲ್ಯಾಣ ಕ್ರಾಂತಿ ಬಸವಣ್ಣವ್ರನ್ನ ಶರಣಾರ್ಧಿ ಏನು ನಾವು ಸರಣರು ಇದ್ರಲ್ಲ ಬಣ್ಣ ಹತ್ತಿ ಹೊಡಿಲಿಕ್ಕೆ ಪ್ರಯತ್ನ ಮಾಡಿದ್ರು ಆ ಸಂದರ್ಭದಲ್ಲಿ ಬಸವಣ್ಣವರು ಕೂಡಲ ಸಂಘಕ್ಕೆ ಬಂದರು ಅಲ್ಲಿ ಏನಾಯ್ತು ಅನ್ನೋಂಥ ಘಟನೆಯನ್ನು ಸರ್ವಜ್ಞ ಹೇಳಿದ್ದಾನೆ ಯಾವಾಗ ಅಂತರ್ಜಾತಿ ವಿವಾಹ ಮಾಡಿದ್ರು ಜಾತಿಲಿರುವಂಥ ಅಸ್ಪೃಶ್ಯತೆಯನ್ನು ತೆಗಿಲಿಕ್ಕೆ ಬಸವಣ್ಣವರು ದೊಡ್ಡ ಒಂದು ಹೋರಾಟ ಏನಿತ್ತು ಅವ್ರ ಕೊನೆಗೆ ಒಬ್ಬ ದಲಿತ ವರನಿಗೆ ಬ್ರಾಹ್ಮಣರ ಕನ್ಯೆಯನ್ನು ಮಾಡಿದ್ದಕ್ಕೆ ಒಂದು ದೊಡ್ಡ ಕ್ರಾಂತಿ ಆಯಿತು ಆ ಕ್ರಾಂತಿ ಹಿನ್ನೆಲೆಯಲ್ಲಿ ಬಿಜ್ಜಳ ದೊರೆ ಆ ಬಸವಣ್ಣವ್ರನ್ನ ಎಲ್ಲಿದ್ರೂ ಹುಡುಕಿ ಇದು ಮಾಡೋದು ಹೇಳಿ ಹೇಳಿದಾಗ ಬಸವಣ್ಣವ್ರಿಗೆ ಮತ್ತೊಂದು ಆಪ್ಷನ್ ಇರಲಿಲ್ಲ ಸತ್ಯ ಇದು ನಮ್ಮ ಬಿಜಾಪುರ ಬಾಗಲಕೋಟೆ ಜಿಲ್ಲೆ ಮನೆ ಮನೆ ಮಾತಾಗಿದೆ ಅದನ್ನು ಬಿಟ್ಟು ನಾನು ಏನು ಹೇಳಿಲ್ಲ ಅಧ್ಯಕ್ಷ ಬಸವಣ್ಣವರು ನನ್ನ ಹೆಸರೇ ಬಸವಣ್ಣ ಐತಿ ನಮ್ಮ ಮನೆಯಾಗಿ ಇಡೀ ಕುಟುಂಬದಾಗ ಒಬ್ಬರೇ ಬಸವಣ್ಣ ಬಸವಣ್ಣಗೂಡ ಇರ್ತಾರೆ ಆಯಿತು ಅದಕ್ಕೆ ಇವತ್ ನಮ್ ರಾಯರಡ್ಡೆ ಅವ್ರ ಅಭಿನಂದ್ರ ಯಾಕಂದ್ರೆ ಅವ್ರು ಹೇಳಿದ್ರು ವಕಫ್ ವಕೀಸ್ ಅಮೆಂಡ್ಮೆಂಟ್ ಮಾಡ್ರಿ ಅಂತ ಹೇಳಿ ಮೊನ್ನೆ ಜಾಯಿಂಟ್ ಪಾರ್ಲಿಮೆಂಟ್ ವಕ್ಫ್ ಮುಗಿದ ವಕಬದೇ ಜಾಯಿಂಟ್ ವಕಫ್ ಅಮೆಂಡ್ಮೆಂಟ್ ಮಾಡುದ್ರ ಸಲುವಾಗಿ ನೋಡ್ರಿ ವಸೋರಾಜ ಹಾ ನೀವ್ ಪಕ್ಕಾ ಬಸವಣ್ಣ ಅದಿರಿ ಕೂಡ ಲೋಕಸಭೆಯಲ್ಲಿ ಏನು ಅಮೆಂಡ್ಮೆಂಟ್ ಬಿಲ್ ಇವತ್ ತಂದಾರಲ್ಲಾ ಅದು ತಂದು ಉದ್ದೇಶ ಈ ವಕಫದಲ್ಲಿ ಏನೇನು